ಇವತ್ತು ಮೆಲ್ಲ ನನ್ನ ಮರ್ಯಾದೆ ತೆಗಿಬೇಕು ಅಂತ video ಮಾಡಲಿಕ್ಕೆ ಬಂದ ಮನೆಯಲ್ಲಿ ಸಹ ಇವತ್ತೊಂದು ಬಜೆಟ್ ಮೀಟಿಂಗ್. ಸೋಷಿಯಲ್ ಮೀಡಿಯಾವನ್ನು ಮ್ಯಾನೇಜ್ ಮಾಡಲಿಕ್ಕೆ ಒಬ್ಬರದ್ದು ಹೊಸತು ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದೇನೆ. ನೋಡಿ, ಈ ಗಿಡದ ವಿಷಯ ನಿಮಗೆ ಗೊತ್ತಾದ್ರೆ ಉಂಟಲ್ಲ, ನೀವು ಆಶ್ಚರ್ಯ ಪಡ್ತೀರಿ ಅಂತ.
Hi, good morning, welcome to Ashwini vlogs. ಇವತ್ತು ಗಂಟೆ ಏಳು ಮುಕ್ಕಾಲು ಎಂಟಾಯಿತು. ಯಾರೂ ಹೇಳಲಿಲ್ಲ ಕಾಣ್ತದೆ. ಎರಡು ಮೂರು ಸಲ ಕರೆದೆ, ನೋಡುವ ಹೇಗೆ. ಲಕ್ಲೆಯ ಗಂಟೆ ಎಣುಮಾನ ಏನು video ಅಂತ ಒಂದುಳ್ಳೇನು, video ಅಂತ ಒಂದುಳ್ಳೇನು.
ಶೇ
ಲಕ್ ಲಕ್
ಎಂತ ಗೊತ್ತುಂಟ, ನನ್ ನಾನು ಆಗ ಎದ್ದಿದ್ದೇನೆ. ಎದ್ದು ನಾನು ಹಲ್ಲುಜ್ಜಿ ಎಲ್ಲ ಪುನಃ ಬಂದು ಮಲಗಿದ್ದು. ನನಗೆ ಉಂಟಲ್ಲ, ನಿನ್ನೆ ಫುಲ್ ರಾತ್ರಿ ಸಡನ್ ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು ಅಂತ. ಅದಕ್ಕೆ ನಾನು ನಿಮಗೆ ಗೊತ್ತಾಗ್ಲಿಲ್ವ ನಾನು ಎದ್ದದ್ದು?
ಇಲ್ಲ,
ನಾನು ಆಗಲೇ ಎದ್ದಿದ್ದೇನೆ. ಎದ್ದು ನಾನು ಪುನಃ ಬಂದು ಮಲಗಿದ್ದು. ನನಗೆ ಒಂದು ನಮೂನೆ ಚಳಿ ಜ್ವರದ ಹಾಗೆ ಆಯ್ತು. ಈಗ ಬೆವ ಬೆವರ್ತಾ ಉಂಟು. ನಾನು ಫ್ಯಾನ್ ಎಲ್ಲ ಆಫ್ ಮಾಡಿದೆ. ಮತ್ತೆ ಈಗ ಸ್ವಲ್ಪ ಸರಿ ಆಯ್ತು. ನನಗೆ ಸ್ವಲ್ಪ ಬಿಸಿನೀರು ಕೊಡ್ತೀರಾ?
ಹಾಂ.
Hi, good morning. ನನ್ನದೊಂದು ಅವಸ್ಥೆ ಗೊತ್ತುಂಟಾ, ನನಗೆ ನಿನ್ನೆ ರಾತ್ರಿ ಸಡನ್ನು ಹೊಟ್ಟೆ ನೋವು ಸ್ಟಾರ್ಟ್ ಆದದ್ದು ಅಂತ. ಒಮ್ಮೆ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು, ಮತ್ತು ಕೆಳಗಿಂದ ಮೇಲೆ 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 ಬಂತು. ನನಗೆ ಮತ್ತೆ ಮಲಗಲಿಕ್ಕೆ ಆಗಲಿಲ್ಲ. ಮತ್ತು ನಾನು ಎದ್ದು ಸೀದಾ ಹೊರಗೆ ಬಂದೆ. ಹೊರಗೆ ಬಂದು ಸ್ವಲ್ಪ ಆಚೆ ಈಚೆ ವಾಕಿಂಗ್ ಎಲ್ಲ ಹೋದೆ. ವಾಕಿಂಗ್ ಹೋದ ಹಾಗೆ ಜೋರು ಹೊಟ್ಟೆ ನೋವಾಯಿತು. ಮತ್ತು ವಾಮಿಟ್ ಬರುವ ಹಾಗೆ ಆಯಿತು. ಮತ್ತು ಬಸ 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 ಅಂತ ವಾಮಿಟ್ ಮಾಡಿದೆ. ವಾಮಿಟ್ ಮಾಡಿ ಸಹ ನನಗೆ ತುಂಬ ಹೊತ್ತು ಮತ್ತು ಮಲಗಲಿಕ್ಕೆ ಆಗಲಿಲ್ಲ. ಮಲಗುವಾಗ ಪುನಃ ಹೊಟ್ಟೆ ನೋವಾಗೋದು. ಹಾಗೆ ನಾನು ತುಂಬ ಹೊತ್ತು ರಾತ್ರಿ ಒಂದು ಎರಡು ಮೂರು ಗಂಟೆವರೆಗೆ ಸಹ ಆಚೆ ಈಚೆ ಆಚೆ ಈಚೆ ನಡೀತಾ ಇದೆ, ಮಲಗಲಿಕ್ಕೆ ಆಗ್ತಾಯಿಲ್ಲ. ಅದು ಎಂತ ಹೇಳಿದರೆ, ಇದು ಹಲಸಿನ ಹಣ್ಣಿದು ಗಟ್ಟಿ ಎಲ್ಲ ತಿಂದದಲ್ಲ. ಒಂದು ದಿವಸ ಸಜ್ಜಿಗೆದು ಮಾಡಿದೆ, ಒಂದು ದಿವಸ ಅಕ್ಕಿದು ಮಾಡಿದೆ, ಮತ್ತು ಅಪ್ಪ ಎಲ್ಲ ಮಾಡಿದೆ ಅಲ್ಲ. ಆದರೆ ಮಧ್ಯಾಹ್ನ ನಾನು ಊಟ ಮಾಡಿದ್ದು ಗಂಜಿಯೇ. ಆದರೆ ಸಹ ಎಂತ ಗೊತ್ತಿಲ್ಲ, ಮತ್ತು ರಾತ್ರಿ ಸಹ ನಾನು ತಿನ್ನಲಿಲ್ಲ ಆಯಿತಾ. ರಾತ್ರಿ ನಾನು ಇದು ತಿಂದದ್ದು ಎಂತ, ನನ್ನ ಮಗ ಬ್ರೆಡ್ ಸ್ಯಾಂಡ್ವಿಚ್ ಮಾಡಲಿಕ್ಕೆ ಹೊರ ಬ್ರೆಡ್ ಸ್ಯಾಂಡ್ವಿಚ್ ತಿಂದೆ. ಮತ್ತು ಅರ್ಧವೇ ಅರ್ಧ ಹಲಸಿನ ಗಟ್ಟಿ ತಿಂದೆ. ಮತ್ತು ನನಗೆ ನನಗೆ ಆ್ಯಕ್ಚುಲಿ ಆಗಲೇ ನನಗೆ ಎಂಥದೋ ಆಗ್ತಾಯಿತ್ತು. ಹಾಗೆ ನಾನು ಸ್ವಲ್ಪ ಕಾಫಿ ಸಹ ಕುಡಿದೆ. ಅದು ಎಂತ ಇಂಡೈಜೆಷನ್ ಆಯಿತಾ ಅಂತ ಎಂಥ ವಾಂತಿ ಮಾಡಿದ್ದು ಹೇಳಿದರೆ, ಅದು ಮೊನ್ನೆದು ತುಳುವ ಎಲ್ಲ ಉಂಟಾ, ತುಳುವ ಅಷ್ಟು ಒಳ್ಳೆಯದಲ್ವಾ ಅಂತಲ್ಲ ಹೆಲ್ತಿಗೆ, ಎಂತ ಗೊತ್ತಿಲ್ಲ. ಫುಲ್ಲು ನನಗೆ ಸಾಕಾಯಿತು ರಾತ್ರಿ ಫುಲ್ಲು. ತುಂಬ ಟೆನ್ಷನ್ಸ್ ಆಯ್ತು ನನಗೆ, ಹೆದರಿಕೆ ಸಹ ಆಯಿತು, ಎಂತ ಆಯ್ತಪ್ಪ ನನಗೆ ಅಂತ. ಹಾಗೆ ಮತ್ತು ಬೆಳಿಗ್ಗೆ ಎದ್ದು ನನಗೆ ನಡೆಯುವಾಗ ಸ್ವಲ್ಪ ಒಂಥರ ಜ್ವರ ಬಂದ ಹಾಗೆಲ್ಲ ಆಗ್ತಾಯಿತ್ತು. ಹಾಗೆ ಹಲ್ಲುಜ್ಜಿ ಬಂದು ಪುನಃ ನಾನು ಮಲಗಿದೆ. ಹಾಗೆ ಇವರು ಎಣಿಸಿದ್ದಾರೆ ನಾನು ಏಳಲೇ ಇಲ್ಲ ಅಂತ. ನಾನು ಏ ಎದ್ದಾಗುವಾಗ ಅವರು ಬಂಟಿಯನ್ನು ಕರ್ಕೊಂಡು ವಾಕಿಂಗ್ ಹೋಗಿದ್ರು ಹೊರಗೆ, ಹಾಗೆ ಅವರಿಗೆ ಗೊತ್ತಾಗಲಿಲ್ಲ ಕಾಣ್ತದೆ. ಅದಕ್ಕೆ ಇವತ್ತು ಮೆಲ್ಲ ನನ್ನ ಮರ್ಯಾದೆ ತೆಗಿಬೇಕು ಅಂತ video ಮಾಡಲಿಕ್ಕೆ ಬಂದದ ಅಂತ.
ಅವರಿಗೆ ಗೊತ್ತೇ ಇಲ್ಲ. ಅಂದರೆ ಒಂದೊಂದು ಸರ್ತಿ ನಾನು ಉದಾಸೀನ ಆದರೆ ಮಲಗ್ತೇನೆ, ಒಂದು ಏಳು ಗಂಟೆ ಎಲ್ಲ ಕಳೀತದೆ ಏಳುವಾಗ, ಅಪರೂಪಕ್ಕೊಮ್ಮೆ ಎಂಟು ಗಂಟೆ ಎಲ್ಲ ಆಗ್ತದೆ. ಅಂದರೆ ಹೀಗೆ ಸುಮ್ಮನೆ ನನಗೆ ಒಮ್ಮೆ ವೆದರೆಲ್ಲ ಚಂದ ಇದ್ದರೆ ನನಗೆ ಆಸೆ ಆಗೋದು ಲೇಟ್ ಏಳುವ ಅಂತ, ಹಾಗೆ ಅಂತ ಎಣಿಸಿದ್ದಾರೆ ಅವರು, ತೋರಿಸಬೇಕು ಅಂತ ಹೇಳಿ. ಹಾಗೆ ಈಗ ಪರವಾಗಿಲ್ಲ, ಸ್ವಲ್ಪ ಸರಿ ಆಯಿತು ನನಗೆ ಬೆಳಿಗ್ಗೆ ಆಗುವಾಗ. ಬಟ್ ನನಗೆ ಹೆದರಿಕೆ ಆಗಿತ್ತು. ಹಾಗೆ ಹಲಸಿನ ಹಣ್ಣು ಉಂಟಲ್ಲ, ಸ್ವಲ್ಪ ಡೇಂಜರ್ ಕೂಡ ಅಂತ. ನಾವು ಒಟ್ಟಾರೆ ಒಟ್ಟಾರೆ ತಿನ್ನಲಿಲ್ಲ, ಆ್ಯಕ್ಚುಲಿ ಒಟ್ಟಾರೆ ತಿನ್ನಲಿಲ್ಲ. ಆದರೆ ಸಹ ನನಗೀಗ ಬಿಸಿನೀರು ಮಾಡಿ ತನ್ನಿ ಅಂತ ಹೇಳಿದೆ, ಎಲ್ಲಿ ಹೋದರೂ ಗೊತ್ತಿಲ್ಲ, ನಾನೇ ಹೋಗ್ತೇನೆ. ಎಂತ ಗೊತ್ತಾ, ನಾವು ಹೊಟ್ಟೆ ಉಬ್ಬರಿದ ಹಾಗೆ ಆಗಿ ನನಗೆ ಬಿಸಿನೀರು ಕುಡಿಲಿಕ್ಕೆ ಸಹ ಆಗಲಿಲ್ಲ, ಕಷಾಯ ಕುಡಿಲಿಕ್ಕೆ ಸಹ ಆಗಲಿಲ್ಲ, ಅಷ್ಟು ಇದಾಗಿತ್ತು ನನಗೆ. ಹಾಗೆ ಮತ್ತೆ ಎಂತ ಸಹ ಕುಡಿಲ್ಲ, ಮತ್ತು ಅದರಷ್ಟಕ್ಕೆ ಕಡಿಮೆ ಆಯಿತು. ಈಗ ನಾನು ಸ್ವಲ್ಪ ಬಿಸಿನೀರು ಕುಡಿತೇನೆ. ನಮಗೆ ಹೀಗೆ ಹೊಟ್ಟೆ ಸರಿ ಇಲ್ಲದೆ ಆದರೆ ಉಂಟಲ್ಲ, ಹೊಟ್ಟೆ ಉಬ್ಬರಿದ ಹಾಗೆ ಎಲ್ಲ ಆದರೆ ಖಾಲಿ ಬಿಸಿನೀರು ಸಹ ಕುಡಿಬೋದು, ಇಲ್ಲದಿದ್ದರೆ ಸ್ವಲ್ಪ ಓಮ ಹಾಕಿ ಕುದಿಸಿ ಸಹ ಕುಡಿಬೋದು. ನಾನೀಗ ಖಾಲಿ ಬಿಸಿನೀರು ಕುಡಿತಾ ಇದ್ದೇನೆ, ಪುನಃ ಅದು ವಾಮಿಟ್ ಆದರೆ ಅಂತ ಸ್ವಲ್ಪ ಹೊಟ್ಟೆ ಎಲ್ಲ ಗಟ್ಟಿ ಗಟ್ಟಿಯಾದ ಹಾಗೆ ಫೀಲ್ ಆಗ್ತಾ ಉಂಟು. ಇವತ್ತೆಂತ ಗೊತ್ತಾ, ನಮ್ಮ ಮನೆಯಲ್ಲಿ ಬಜೆಟ್ ಮೀಟಿಂಗ್ ಆಗ್ತಾ ಉಂಟು. ಏಪ್ರಿಲ್ ಮೇ ಜೂನು ಆಗುವಾಗ ಕ್ವಾರ್ಟರ್ ಒಂದು ಇದು ಮಾಡ್ತಾರಲ್ಲ, ಕ್ವಾರ್ಟರ್ ಮೀಟಿಂಗ್ ಬ್ಯಾಂಕಲ್ಲೆಲ್ಲ, ಹಾಗೆ ನಮ್ಮ ಮನೆಯಲ್ಲಿ ಸಹ ಇವತ್ತೊಂದು ಬಜೆಟ್ ಮೀಟಿಂಗ್. ಮೂರು ತಿಂಗಳಿಗೊಮ್ಮೆ ಉಂಟಲ್ಲ ಎಲ್ಲರ ಮನೆಯಲ್ಲಿ ಸಹ ಒಂದು ಬಜೆಟ್ ಮೀಟಿಂಗ್ ಅಂತ ನಡೆಸಿ ನಮ್ಮ ಖರ್ಚು ವೆಚ್ಚಗಳು ಎಷ್ಟಾಗ್ತಾ ಉಂಟು, ನಮ್ಮ ಇದು ಸಂಪಾದನೆ ಎಷ್ಟಾಗ್ತಾ ಉಂಟು, ಇದನ್ನು ಹೇಗೆ ನಾವು ಯಾವ ಯಾವ ದುಂದು ವೆಚ್ಚಗಳನ್ನು ಅಥವಾ ಯಾವ ಯಾವ ಅನ್ವಾಂಟೆಡ್ ಖರ್ಚುಗಳನ್ನು ಕಡಿಮೆ ಮಾಡಿ ಸರಿ ಮಾಡಬಹುದು ಅಂತ ಎಲ್ಲ ಹೇಳಿ ಒಂದು ಬ್ಯಾಲೆನ್ಸ್ ಮಾಡಲಿಕ್ಕೆ ಆಗ್ತದೆ. ಆಗಾಗ ನಾವು ರಿವ್ಯೂ ಮಾಡಬೇಕು. ಸೊ ಹಾಗೆ ಬ್ಯಾಂಕಲ್ಲಿ ಇರುವಂತಹ ಸಿಸ್ಟಮನ್ನು ನಾವು ನಮ್ಮ ಮನೆಯಲ್ಲಿ ಕೂಡ ಅಳವಡಿಸಿಕೊಳ್ಬೇಕು. ಹಾಗೆ ಇದೊಂದು ವಿಷಯ ಇವತ್ತು ನಾವು ಬಜೆಟ್ ಮೀಟಿಂಗ್ ಮಾಡ್ತಾ ಇದ್ದೇವೆ. ನಮಗೆ ಅಂದರೆ ತುಂಬ ಕೆಲವು ಬರ್ಡನ್ಸ್ ಎಲ್ಲ ಉಂಟು. ಸೊ ಈ ಬರ್ಡನ್ಸನ್ನು ಹೇಗೆ ಸರಿದೂಗಿಸುವುದು ಅಂತ ಹೇಳಿ ತುಂಬ ಟೆನ್ಷನ್ ಆಗ್ತಾ ಉಂಟು ನನ್ನ ಹಸ್ಬೆಂಡಿಗೆ. ಹಾಗಾಗಿ ನಾವೊಂದು ಕೂತ್ಕೊಂಡು ಇದನ್ನೆಲ್ಲ ಡಿಸ್ಕಸ್ ಮಾಡಿ ಮುಂದೆ ಹೇಗೆ ಇನ್ನು ಹೋಗುವುದು ಅಂತ ಹೇಳಿ ಒಂದು ರೋಡ್ ಮ್ಯಾಪ್ ಮಾಡ್ತಾ ಇದ್ದೇವೆ. ಅದೊಂದು ವಿಷಯ. ಮತ್ತು ಇನ್ನೊಂದು ಹ್ಯಾಪಿಯೆಸ್ಟ್ ವಿಷಯ ನಿಮಗೆ ಹೇಳ್ತಾ ಇದ್ದೇನೆ. ನನಗೆ ಇನ್ನು ಮುಂದೆ ನನ್ನ ಸೋಷಿಯಲ್ ಮೀಡಿಯಾವನ್ನು ಮ್ಯಾನೇಜ್ ಮಾಡಲಿಕ್ಕೆ ಒಬ್ಬರದ್ದು ಹೊಸತು ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದೇನೆ. ನನ್ನ ಹತ್ರ tulu vlog ಮತ್ತು kannada vlog ಮತ್ತು ಇನ್ನೊಂದು ಮಲ್ನಾಡ್ ಗಿಡ್ಡ vlog, ಇನ್ನೊಂದು ಕುಕಿಂಗ್ ಚಾನೆಲ್ ಅರ್ಧದಲ್ಲಿ ಉಂಟು ಬಾಕಿ. ಹಾಗೆಯೇ ನಂದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಇದನ್ನು ಮತ್ತೆ ಎಲ್ಲ ಕಾಮೆಂಟ್ಸ್ ಅದು ಇದು ಎಲ್ಲ ಸೆಕ್ಷನ್ ಕೂಡ ಮ್ಯಾನೇಜ್ ಮಾಡಲಿಕ್ಕೆ ಒಬ್ಬರು ಮ್ಯಾನೇಜರ್ನ ಅಗತ್ಯ ಇದೆ. ನಾವು ಬೆಳೀತಾ ಬೆಳೀತಾ ನಮಗೆ ಇಂತಹ ಇದೆಲ್ಲ ಜಾಸ್ತಿ ಬೇಕಾಗ್ತದೆ. ಹಾಗೆ Social Media Manager ಒಬ್ಬರು ನಾನು ಅಪಾಯಿಂಟ್ ಮಾಡ್ತಾ ಇದ್ದೇನೆ. ಅವರು ಯಾರು ಅಂತ ಹೇಳಿ ನಿಮಗೆ ನೆಕ್ಸ್ಟ್ ರಿವೀಲ್ ಮಾಡಲಿಕ್ಕಿದ್ದೇನೆ.
ಹಲೋ.
ಹಾಯ್, ನಾವೀಗ ಸಂಜೆ ವಾಕಿಂಗ್ ಹೊರಟಿದ್ದೇವೆ. ಇಲ್ಲಿ ನೋಡಿ, ಓ ಇಲ್ಲಿ ಯಾರೆಲ್ಲ ಇದ್ದಾರೆ ಅಂತ. ಅವರನ್ನು ಕೂಡ ಸಂಜೆ ವಾಕಿಂಗಿಗೆ ಬಿಟ್ಟರು. ಮೂರು ಜನ ಕೂಡ ಇಲ್ಲಿ ಮೇಯ್ತಾ ಇದ್ದಾರೆ. ಹಗಲೆಲ್ಲ ಮಳೆ ಬರ್ತಾ ಇತ್ತು. ಸೊ ನೋಡಿ ಇಲ್ಲಿ ವಾರಿಜಮ್ಮ, ವಾರಿಜಮ್ಮ ಖುಷಿಯಾಗಿದೆ. ಈಗ ಇಲ್ಲಿ ತರಕಾರಿ ಮಾಡುವವರು ಬರಲಿಲ್ಲ, ಹಾಗೆ ಅವರಿಗೆ ಇಲ್ಲಿ ಬೇಕಾದಷ್ಟು ಹುಲ್ಲು ಸಿಗ್ತಾ ಉಂಟು ಮೇಯ್ಲಿಕ್ಕೆ. ನೋಡಿ ವರ್ಕ್ ವರ್ಕ್. ಹಾಯ್ ರಾಮ್ ರಾಮ್. ಹೋಗುವ ನಾವು ಬ್ರಿಡ್ಜ್ ಹತ್ರ ಹೋಗುವ, ಹೊಳೆ ಬದಿಗೆ ಹೋಗುವ. ಇವತ್ತು ಸಿದ್ಧಾರ್ಥನ ಡ್ರೆಸ್ ನೋಡಿ ಅಂತೆ, ಒಳ್ಳೆ ಇದಾಗ್ತಾ ಉಂಟು, ಎಂತ ಮರ್ಜಾಗ್ತಾ ಉಂಟು, ಕಲರ್ ಗ್ರೀನರಿ ತೊಟ್ಟು. ಇದು ಮೊನ್ನೆ ಹೇಳಿದ್ದಲ್ಲ ವಿಡಿಯೋದಲ್ಲಿ, ಜೋರು ಮಳೆಗೆಲ್ಲ ಕುಸಿದಿದೆ ನೋಡಿ, ಅದಕ್ಕೆ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಮತ್ತೆ ಓ ಅಲ್ಲಿ ನೋಡಿ ಅದೆಲ್ಲ ಕುಸಿದದ್ದು, ಅಲ್ಲಿ ಈಗ ಸಹ ಕುಸಿತಾ ಉಂಟಾ ಅಂತ. ಅದು ಭಾರಿ ಡೇಂಜರ್ ಅಲ್ಲ? ಅಲ್ಲ ಹೋಗುವಾಗ ಏನಾದ್ರು ಬಿದ್ದು ಬೀಳಿಗೆ ಸ್ಟಾರ್ಟ್ ಆದ್ರೆ
ಹಾಗೆ ಆಗುದಿಲ್ಲ.
ಮತ್ತೆ ನೋಡಿ ಅಲ್ಲಿದು ಗುಡ್ಡ ಕುಸಿದ ಮಣ್ಣೆಲ್ಲ ತಂದು ಇಲ್ಲಿಗೆ ಹಾಕಿದ್ದಾರೆ ರಾಶಿ. ಇಲ್ಲಿ ಹಳೆಯ ಸೇತುವೆ ಹೇಗಾಗಿದೆ ನೋಡುವ. ಅದೇ ಯಾವಾಗ ಸಹ ಸಂಜೆ ಮಳೆ ಅಲ್ಲ, ಹಾಗೆ ನಾನು ಬರ್ತವೇ ಇರಲಿಲ್ಲ ಈಚೆಗೆ. ಆ ಈ ಸೇತುವೆ ಅಲ್ಲಿ ನೋಡಿ, ಇದು ಸಹ ಒಂದು ಹೊಳೆಯ ಹಾಗೆ ಆಗಿದೆ ಅವಸ್ಥೆ ಮಾರೆ. ನೋಡಿ ಅಲ್ಲಿ ಸ್ವಲ್ಪ ಹಾಕಿದ್ದಾರೆ ಮಣ್ಣು, ಅಂದರೆ ಬೇರೆ ವೆಹಿಕಲ್ ಎಲ್ಲ ಬಾರದ ಹಾಗೆ ಅಂತ. ಗುಡ್ಡ ಕುಸಿದದು ನೋಡಿ, ಓ ಅಲ್ಲಿ ಕಾಣ್ತಾ ಉಂಟು, ಅದೆಲ್ಲ ಮಣ್ಣು ರಾಶಿ ಹಾಕಿ ಹಳೆಯ ಬ್ರಿಡ್ಜನ್ನು ಬ್ಲಾಕ್ ಮಾಡಿದ್ದಾರೆ. ಅಷ್ಟು ಸಹ ಒಂದು ಅದಂದ್ರೆ ಅವರು ತೆಗ್ದದ್ದು ಹಾಗೆ ಆಗಿದೆ, ಈಗ ಸ್ಟ್ರೈಟ್ ಕಟ್ ಮಾಡಿದ್ದಾರೆ, ಅದು ಮತ್ತೆ ಕುಸಿಯದಿರ್ತದ ಅಲ್ಲ. ಹಾಗಾಗಿ ಬನ್ನಿ ನಾವು ನೋಡುವ. ವಾ ನೋಡಿ ಹೇಗೆ ಕಾಣ್ತಾ ಉಂಟು, ಸೂಪರ್ ಅಲ್ಲ ಸೀನರಿ. ನೋಡಿ ಅಲ್ಲಿನ ಮಗ ಮತ್ತು ಬಂಟಿ ಬರ್ತಾ ಇದ್ದಾರೆ ಇಬ್ಬರು ಸಹ. ಏ ಬಂಟಿ ಡುಮ್ಮ. ಒಮ್ಮೊಮ್ಮೆ ಮಳೆ ಬರುವಾಗ ಉಂಟಲ್ಲ, ಇದರಲ್ಲಿ ಎಷ್ಟು ಕಸ ಇರ್ತದೆ ಗೊತ್ತುಂಟಾ? ಈ ನದಿ ಬಚಾವೋ ಅಂತ ಎಲ್ಲ ಚಳುವಳಿ ಮಾಡುವವರಿಗೆಲ್ಲ ನೋಡಿದರೆ ಬೇಸರ ಆಗ್ಬೋದು. ನೋಡಿ ಫುಲ್ ಕೆಸರು ನೀರು, ಇದಕ್ಕಿಂತ ಸಹ ಜಾಸ್ತಿ ಇತ್ತು ಕೆಸರು, ಈಗ ಸ್ವಲ್ಪ ಕಮ್ಮಿ ಆಯ್ತು ಕಲರ್. ಇವನಿಗೆ ಹೆದರಿಕೆ ಆಗ್ತಾ ಉಂಟಂತೆ ಬಂಟಿಗೆ.
ಎದ್ರಿಗೆ ಅವ ಡೈಲಿ ಇಲ್ಲೇ ನಡ್ಕೊಂಡು ಹೋಗುದು.
ಹ ಹೌದಾ?
ಮತ್ತೆ
ವಾ ಬಂಟಿ ಬಂಟಿ, ಅದು ಸೌಂಡ್ ಎಂತ ಕೇಳುದಲ್ಲಿ?
ಆಯನೆ ಮಾಡ್ತ ನಾವು.
ಒಂದು ಲಾರಿ ಬರ್ತಾ ಉಂಟು.
ಬೋ ಹೆದ್ರಿಕೆ ಆಗ್ತದಲ್ಲ. ಅಲ್ಲಿ ಒಂದು ನೋಡಿ ಅಂತೆ ದೊಡ್ಡ ಮರ ಸಿಕ್ಕಿಕೊಂಡದ್ದು ಎಡೆಯಲ್ಲಿ. ಹೀಗೆ ಅಂತ ಕೃತಕ ನೆರೆ ಎಲ್ಲ ಉಂಟಾಗುದು ಹೀಗೆ, ಕಸ ಕಡ್ಡಿ ಎಲ್ಲ ಬಂದು ಇಲ್ಲಿ ಸ್ಟಾಕ್ ಆಗ್ತದೆ, ಮತ್ತೆ ಅದು ಮೇಲೆ ಬರ್ತದೆ, ನೀರು ಹೋಗ್ಲಿಕ್ಕೆ ಆಗದೆ. ಹೀಗೆ ಬಂದು ಲಾಸ್ಟ್ ಯಾವಾಗ ಗೊತ್ತು ನಾವು vlog ಮಾಡಿದ್ದು, ನಮ್ಮ ವರ್ಧನ್ ಮತ್ತು ವೃದ್ಧಿಯನ್ನೆಲ್ಲ ಕೊಡುವ ಮೊದಲು. ಇವತ್ತು ನನಗೆ ಇದು video ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ ಅಂತ, ನೆಟ್ವರ್ಕ್ ಇರಲಿಲ್ಲ. ಇವ ನೋಡಿ. ಹಾಂ, ನಿಮಗೆ ಒಂದು ವಿಷಯ ಹೇಳಲಿಕ್ಕುಂಟು. ಎಂತ ಗೊತ್ತುಂಟಾ, ಇನ್ನು ಇನ್ನು ಮುಂದೆ ನನ್ನ Social Media Manager ಅಂತ ಒಬ್ಬರನ್ನು ನಾನು ಅಪಾಯಿಂಟ್ ಮಾಡ್ತಾ ಇದ್ದೇನೆ. ಸೋಷಿಯಲ್ ಮೀಡಿಯಾ ಎಂತಂತ
ಅಷ್ಟೇ ಸೋಷಿಯಲ್ ಮೀಡಿಯಾ.
ಆ Social Media Manager ಅಂತ ಒಬ್ಬರನ್ನು ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದೇನೆ. ಅಂದರೆ ನನಗೆ ಒಬ್ಬಳಿಗೆ ಎಲ್ಲ ಸಹ ಹ್ಯಾಂಡಲ್ ಮಾಡಲಿಕ್ಕೆ ಕಷ್ಟ ಆಗ್ತದಲ್ಲ. ಈಗ ನನಗೆ ಒಬ್ಬ ಸೂಕ್ತ ವ್ಯಕ್ತಿಯನ್ನು ನಾನು ಆರಿಸಿಕೊಂಡಿದ್ದೇನೆ. ಅವರಿಗೆ ಈಗ ಅಪಾಯಿಂಟ್ಮೆಂಟ್ ಲೆಟರ್ ಎಲ್ಲ ರೆಡಿ ಆಗಿದೆ. ಸೊ ಅವರ ಫೇಸ್ ರಿವೀಲ್ ಮಾಡುದಾ? Tan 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 <laughs> congratulation. ಇನ್ನು ಮುಂದೆ ನನ್ನ ಮಗ ನನ್ನ Social Media Manager ಆಗಿರ್ತಾನೆ. ನನ್ನ ಎಲ್ಲ ಅಕೌಂಟ್ಸ್ ಕೂಡ ಕಂಪ್ಲೀಟ್ ಆಗಿ ಇವನಿನ್ನು ಎಂತ ರೆಸ್ಪಾನ್ಸಿಬಿಲಿಟಿ ತಗೊಂಡು ಅದರದ್ದೆಲ್ಲ ಮ್ಯಾನೇಜ್ಮೆಂಟ್ ಇವನೇ. ಎಂತಾದರೂ ಕೊಲ್ಯಾಬೊರೇಷನ್, ಸ್ಪಾನ್ಸರ್ಶಿಪ್ ಎಲ್ಲ ಇದ್ದರೆ ಇವನ ನಂಬರ್ ಅದರಲ್ಲಿ ಹಾಕಿರ್ತೇನೆ, ಎಲ್ಲ ಇವನನ್ನು ಮೇಲ್ I D ಹಾಕಿರ್ತೇನೆ, ಇವನನ್ನು ಕಾಂಟ್ಯಾಕ್ಟ್ ಆದರೆ ಆಯಿತು. ಹೇಗೆ ಡನ್ ನೋಡಿ, ನಮ್ಮ ಬೆಳವಣಿಗೆಯ ಫಸ್ಟ್ ಸ್ಟೆಪ್ ಇದು. ಈಗ ಸ್ಯಾಲರಿ ಎಲ್ಲ ಇಲ್ಲ,
ಇದು ಇಂಟರ್ನ್ಶಿಪ್ಪಾ?
ಹಾಂ, ಈಗ ಇಂಟರ್ನ್ಶಿಪ್, ಫ್ರೀ ಇಂಟರ್ನ್ಶಿಪ್ ಇವನಿಗೆ.
ಫ್ರೀ ಇಂಟರ್ನ್ಶಿಪ್
ಹಾಗೆ ನಮ್ಮ ಚಾನೆಲ್ ಅಭಿವೃದ್ಧಿ ಆದ ಹಾಗೆ ಅದರಲ್ಲಿ ಪರ್ಸಂಟೇಜ್ನ ಹಾಗೆ ಕೊಡೋದು. ನೀನು ಅದರಲ್ಲಿ ವ್ಯೂಸ್ ಬರಲಿಕ್ಕೆ ಏನೆಲ್ಲ ನೀನು ಅದು ಇದೆಲ್ಲ ಟ್ರೈ ಮಾಡ್ತೀ, ಅದರ ಮೇಲೆ ಹೋಗ್ತದೆ. ಹೇಗೆ ನನ್ನ ಆಯ್ಕೆ ಸೂಕ್ತವಾಗಿ ಉಂಟಲ್ಲ, ನೀವೆಲ್ಲ ಹೇಳಬೇಕು. ನನ್ನ social media hand manager handler <laughs> handler ಇವನು. ಹಾಗೆ ಇಲ್ಲಿ ಹೋಗುವ ಬಡ್ಡಿ.
ಕೊಡ.
ನೋಡಿ, ಈ ಗಿಡದ ವಿಷಯ ನಿಮಗೆ ಗೊತ್ತಾದ್ರೆ ಉಂಟಲ್ಲ, ನೀವು ಆಶ್ಚರ್ಯ ಪಡ್ತೀರಿ ಅಂತ. ಇದರ ಎಲೆ ಬಹಳ ವಿಶೇಷತೆಯನ್ನು ಹೊಂದಿದಂತಹ ಎಲೆ. ಇದನ್ನು ನಾವು ಹಲಸಿನ ಹಣ್ಣಿನ ಬೀಜವನ್ನು ಪ್ರಿಸರ್ವ್ ಮಾಡಲಿಕ್ಕೆಲ್ಲ ಬಳಸ್ತಾ ಇದ್ದೆವು. ಹಿಂದಿನಿಂದ ಕೂಡ ಬಹಳ ಒಂದು ಪ್ರಾಮುಖ್ಯತೆಯನ್ನು ಪಡೆದಂತಹ ಎಲೆ ಇದು. ಹಾಗೆ ಇದರ ಈ ದಂಟು ಉಂಟಲ್ಲ, ಇದನ್ನು ಕಡ್ದ್ರೆ ಅಂತ ಇದರಲ್ಲಿ ಕೂಡ ನೀರು ಬರ್ತದೆ. ಈ ನೀರನ್ನು ನಮಗೆ ಕಣ್ಣಿಗೆಲ್ಲ ಬಿಟ್ಟರೆ ಭಾರಿ ಮದ್ದಂತೆ ಕಣ್ಣುರಿಗೆಲ್ಲ. ಮತ್ತೆ ಇದು ತೋಟಕ್ಕೆ ಎಲ್ಲ ಭಾರಿ ವಿಶೇಷವಾದ ಸೊಪ್ಪು ಅಂತ ಹೇಳ್ತಾರೆ ಇದಕ್ಕೆ. ತುಳುವಿನಲ್ಲಿ ಎಂಜಿರದ ಸೊಪ್ಪು ಅಂತ ಹೇಳ್ತಾರೆ, ಮತ್ತೆ ಕನ್ನಡ
ಸಣ್ಣ ಸೊಪ್ಪು ಅಂತ ಹೇಳ್ತಾರೆ. ಈ ಗಿಡದ ಸಂಪೂರ್ಣ ಭಾಗ ಕೂಡ ಮೆಡಿಸಿನಲ್ ಪ್ರಾಪರ್ಟಿಯನ್ನು ಹೊಂದಿದೆ. ಹಾಗೆಯೇ ಇದನ್ನುಂಟಲ್ಲ ಲೈಫ್ ಸೇವರ್ ಗಿಡ ಅಂತ ಕೂಡ ಕರೀತಾರಂತೆ. ಯಾಕೆಂದರೆ ಕಾಡಿನಲ್ಲಿ ಹೋಗುವವರಿಗೆಲ್ಲ ಬೇಸಿಗೆ ಕಾಲದಲ್ಲಿ ಬಾಯಾರಿಕೆ ಆಗುವಾಗ ಇದರ ಕಾಂಡವನ್ನು ಕಡಿದ್ರೆ ಹೇರಳವಾದ ನೀರು ಕುಡಿಲಿಕ್ಕೆ ಸಿಗ್ತದಂತೆ. ಅಂದರೆ ಈ ಗಿಡಕ್ಕೆ ಕಾಂಡದಲ್ಲಿ ನೀರು ಶೇಖರಿಸಿಟ್ಟುಕೊಳ್ಳುವಂತಹ ಗುಣ ಇದೆ ಅಂತೆ. ಹಾಗೆಯೇ ಇದರ ಎಲೆಗಳಿಗೆ ಆ್ಯಂಟಿ ಫಂಗಲ್ ಗುಣ ಇರುವ ಕಾರಣ ಇದನ್ನು ಹಲಸಿನ ಬೀಜವನ್ನೆಲ್ಲ ಪ್ರಿಸರ್ವ್ ಮಾಡಲಿಕ್ಕೆ ಉಪಯೋಗ ಆಗ್ತದೆ ಅಂತ ಹಿಂದಿನವರು ಆಗಲೇ ಕಂಡು ಹಿಡಿದಿದ್ದಾರೆ ನೋಡಿ.
ಸೊ ಇದನ್ನು ನಾವು ಇವತ್ತು ಕೊಯ್ದುಕೊಂಡು ಹೋಗುವ.
ಇದನ್ನು ಕೊಯ್ದುಕೊಂಡು ಹೋಗಿ ನಾವು ನಮ್ಮ ಹಲಸಿನಕಾಯಿ ಬೀಜವನ್ನೆಲ್ಲ ನಾವು ಪ್ರಿಸರ್ವ್ ಮಾಡಿ ತೆಗೆದಿಡುವ. ಆ್ಯಕ್ಚುಲಿ ಬಂಟಿಗೆ ಇಲ್ಲಿ ಹೆದರಿಕೆ ಆಗ್ತಾ ಉಂಟಾಯ್ತು. ಅದು ಬೆಕ್ಕು ಬಂದು ಅವನೊಟ್ಟಿಗೆ ಮಲಗಿದ್ದ, ಅವ ಒಂದು ಮಾಡ್ತಾ ಇದ್ದಾನೆ. ಎಂತ ಬಂಟಿ? ಏ ಬಂಟಿ,
ಫುಲ್ ಗೋಲ್ಡನ್ ಗೋಲ್ಡನ್ ಸಜಿವೆ ಕಲರ್ ಅದೇ.
ಬೆಕ್ಕಿಗೆ ಎಂತ ಹೆದರಿಕೆ ಇಲ್ಲ ಅಲ್ಲ?
ಹ್ಮ್.
ನೀನೆಂತ ಇಷ್ಟು ಹೆದರುದು?
ಅವು ಗುರುದಾಗು.
ಪಾಪದ್ದು ಬಂಟಿ. ಈಗ ನೋಡಿ, ಇನ್ನೊಂದು ಇಲ್ಲಿ ಉಂಟು ಮಲಗಿಕೊಂಡು.